ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಾಫ್ಟಾಗಿರೋಂಥ idli ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ idli ಮಾಡಿದಾಗ idli ಎಷ್ಟೊಂದು ಸಾಫ್ಟಾಗಿರುತ್ತೆ ಅಂದರೆ ಕೈಯಲ್ಲಿ ಮುಟ್ಟಿದಾಗ ಮಲ್ಲಿಗೆ ಹೂವನ್ನು ಮುಟ್ತಾ ಇದ್ದೀವಿ ಅನ್ನೋ ರೀತಿ ಅನಿಸುತ್ತೆ. ನೀವು ಒಂದು ಸಲ ಈ ವಿಡಿಯೋ ನೋಡಿ idli ಮಾಡೋದನ್ನು ಟ್ರೈ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಬನ್ನಿ idli ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 2 ಕಪ್ಪು idli ರವೆ, ನಾರ್ಮಲಾಗಿ ಸಿಗುತ್ತಲ್ಲ idli ರವೆನ ತೊಗೊಂಡಿದ್ದೀನಿ. 2 ಕಪ್ಪು idli ರವೆಗೆ 1 ಕಪ್ಪು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಅಂದರೆ ರವೆ ಎಷ್ಟು ತೊಗೊಂಡಿರ್ತೀವಲ್ವ ಅದರ ಅರ್ಧ ಉದ್ದಿನ ಬೇಳೆಯನ್ನು ತೊಗೋಬೇಕು. 3 ಟೇಬಲ್ ಸ್ಪೂನಷ್ಟು ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ. ನಿಮಗೆ ಮಂಡಕ್ಕಿ ಸಿಗದೇ ಇದ್ದರೆ ನೀವು ಅವಲಕ್ಕಿ ಕೂಡ ಹಾಕ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಇದಿಷ್ಟೇ ಸಾಕು ಮೃದುವಾದ idli ಮಾಡೋದಕ್ಕೆ. ನಾನು ತೊಗೊಂಡಿರೋಂಥ idli ರವೆನ idli ರವೆ ಮುಳುಗೋಷ್ಟು ನೀರನ್ನು ಹಾಕಿ ಅದರಲ್ಲಿ ಚೆನ್ನಾಗಿ ಕೈ ಆಡಿಸಿ ಅದನ್ನು ವಾಶ್ ಮಾಡ್ತಾ ಇದ್ದೀನಿ. ನೀರು ಹಾಕಿದ ತಕ್ಷಣವೇ ಆ ನೀರನ್ನು ಚೆಲ್ಲಬಾರ್ದು, 2 ನಿಮಿಷಗಳ ಕಾಲ ಅದನ್ನು ಬಿಡಬೇಕು. ಈ ರೀತಿ ಬಿಡೋದ್ರಿಂದ ರವೆ ಕೆಳಗಡೆ ಹೋಗಿ ನೀರು ಮಾತ್ರ ಮೇಲೆ ಬರುತ್ತೆ. ಆವಾಗ ಆ ನೀರನ್ನು ಚೆಲ್ಲಬೇಕು. ನಂತರ ಇನ್ನೊಂದು ಪಾತ್ರೆಗೆ ತೊಗೊಂಡಿರೋಂಥ ಉದ್ದಿನಬೇಳೆ ಸಹ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕಿದ್ಮೇಲೆ ಉದ್ದಿನಬೇಳೆ ಮುಳುಗೋಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕೈ ಆಡಿಸಿ ಇದನ್ನು 2ರಿಂದ 3 ಸಲ ತೊಳಿತಾ ಇದ್ದೀನಿ. ಉದ್ದಿನಬೇಳೆಯನ್ನು ಚೆನ್ನಾಗಿ ತೊಳೆದ ನಂತರ ಉದ್ದಿನಬೇಳೆ ಮುಳುಗುವಷ್ಟು ನೀರು ಹಾಕಿ 5ರಿಂದ 6 ಗಂಟೆಗಳ ಕಾಲ ಇದನ್ನು ನೆನೆಸಿಡ್ತಾ ಇದ್ದೀನಿ. ಇದ್ರ ಜೊತೆಗೆ idli ರವೆನೂ ಕೂಡ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ನೀರೆಲ್ಲ ತೆಗೆದುಬಿಟ್ಟು ಮತ್ತು idli ರವೆ ಮುಳುಗುವಷ್ಟು ನೀರು ಹಾಕಿ ಇದನ್ನು 5ರಿಂದ 6 ಗಂಟೆಗಳ ಕಾಲ ನೆನೆಸಿಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ idli ತುಂಬ ಸಾಫ್ಟಾಗಿ ಬರುತ್ತೆ. ರವೆ ಮತ್ತು ಉದ್ದಿನ ಬೇಳೆಯನ್ನು 6 ಗಂಟೆಗಳ ಕಾಲ ನೆನೆಸಿದ್ದೀನಿ. ಇವಾಗ ಮಿಕ್ಸಿ ಹಾಕ್ತಾಯಿದ್ದೀನಿ. ಮಿಕ್ಸಿ ಹಾಕೋ ಟೈಮಲ್ಲಿ ಕಡಲೆಪುರಿನ ನೀರಲ್ಲಿ ಹಾಕಿ ನೆನೆಸಿಡ್ತಾ ಇದ್ದೀನಿ. ನೆನೆಸಿಟ್ಟಿರೋಂಥ ಉದ್ದಿನ ಬೇಳೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಇವಾಗಷ್ಟೇ ನೀರು ಹಾಕಿರೋ ಕಡಲೆಪುರಿಯನ್ನು ಸೇರಿಸ್ತಾ ಇದ್ದೀನಿ. ಕಡಲೆಪುರಿ ನೆನೆಯೋದಕ್ಕೆ ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ನೀರು ಹಾಕಿದ ತಕ್ಷಣ ಅದು ನೆಂದುಬಿಡುತ್ತೆ. ಕಡಲೆಪುರಿಯನ್ನು ಹಾಕಿದ ನಂತರ ಸ್ವಲ್ಪ ನೀರು ಹಾಕಿ ತುಂಬ ನುಣ್ಣಗೆ ಇದನ್ನು ರುಬ್ಕೊಳ್ತಿದ್ದೀನಿ. ಉದ್ದಿನ ಬೇಳೆಯನ್ನು ನಾವು ಎಷ್ಟು ನುಣ್ಣಗೆ ರುಬ್ತೀವೋ ಅಷ್ಟು ಚೆನ್ನಾಗಿ idli ಬರುತ್ತೆ. ಅದಕ್ಕಾಗಿ ತುಂಬ ನುಣ್ಣಗೆ ರುಬ್ಬಬೇಕು. ನಾನಿಲ್ಲಿ ಉದ್ದಿನ ಬೇಳೆಯನ್ನು 2 ಸಲ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡಿದ್ದೀನಿ. ಉದ್ದಿನಬೇಳೆ ರುಬ್ಬೋದಾದ ನಂತರ ಉದ್ದಿನಬೇಳೆ ಜೊತೆನೇ ನೆನೆಸಿಟ್ಟಿರೋ ರವೆಯನ್ನು ಅದರಲ್ಲಿರೋ ನೀರನ್ನು ಕಂಪ್ಲೀಟಾಗಿ ತೆಗಿತಾ ಇದ್ದೀನಿ. ರವೆ ಕೂಡ ನೆಂದಿದೆ. ನಂತರ ರವೆಯನ್ನು ಅದರಲ್ಲಿ ನೀರು ಇಲ್ಲದೆ ಇರೋ ಥರ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿ ನೀರನ್ನು ತೆಗೆದು ಉದ್ದಿನಬೇಳೆ ಹಿಟ್ಟಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ನೀರಿರಬಾರ್ದು, ಇದೇ ರೀತಿ ತೆಗಿಬೇಕು. ರವೆ ಹಾಕಿದ ನಂತರ ಉದ್ದಿನಬೇಳೆ ಹಿಟ್ಟೊಂದಿಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಹಾಕಿದ ಮೇಲೆ ಇದನ್ನು 2ರಿಂದ 3 ನಿಮಿಷಗಳ ಕಾಲ ಇದೇ ರೀತಿ ಕೈ ಆಡಿಸ್ತಾ ಇರಬೇಕು. ಉದ್ದಿನಬೇಳೆ ರುಬ್ಬೋದಾದಮೇಲೆ ಸೋಡಾ ಹಾಕಿದರೆ ಹಿಟ್ಟು ಬೇಗನೆ ಉಬ್ಬಿ ಚೆನ್ನಾಗಿ ಬರುತ್ತೆ. ಮತ್ತು ಇದೇ ರೀತಿ ಕೈ ಆಡಿಸೋದ್ರಿಂದ ಹಿಟ್ಟು ಬೇಗನೆ ಉಬ್ಬುತ್ತೆ ಮತ್ತು ಇಡ್ಲಿ ಸಾಫ್ಟಾಗಿ ಕೂಡ ಬರುತ್ತೆ. ನಾನು ರುಬ್ಬಿರೋಂಥ ಇಡ್ಲಿ ಹಿಟ್ಟನ್ನು ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ. ಕುಕ್ಕರಲ್ಲಿ ಯಾಕೆ ಹಾಕಿಡ್ತಿದ್ದೀನಿ ಅಂತ ಅಂದರೆ ಕುಕ್ಕರ್ ಲಿಡ್ಡನ್ನು ಟೈಟಾಗಿ ಕ್ಲೋಸ್ ಮಾಡ್ಬೋದು, ಅದಕ್ಕಾಗಿ ಕುಕ್ಕರಲ್ಲೇ ಹಾಕಿಡ್ತೀನಿ. ನೀವು ಬೇರೆ ಪಾತ್ರೆಯಲ್ಲಿ ಹಾಕಿಡ್ತಿದ್ರೆ ಹಾಕಿಡ್ಬೋದು. ಟೈಟಾಗಿ ಕ್ಲೋಸ್ ಆಗುವಂಥ ಪಾತ್ರೆಯಲ್ಲಿ ಹಾಕಿಡಿ. ಈ ರೀತಿ ಚೆನ್ನಾಗಿ ಕಲಸೋದಾದಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಇದನ್ನು ಗ್ಯಾಸ್ ಸ್ಟವ್ ಹತ್ತಿರ ಇಡ್ತಾಯಿದ್ದೀನಿ. ಯಾಕೆಂದರೆ ಗ್ಯಾಸ್ ಸ್ಟವ್ ಹತ್ತಿರ ಸ್ವಲ್ಪ ಬಿಸಿಯಾಗಿ ಇರುತ್ತೆ, ಅದಕ್ಕಾಗಿ ಅದ್ರ ಹತ್ತಿರ ಇಡ್ತಾಯಿದ್ದೀನಿ. ಒಂದು ರಾತ್ರಿ ಇಡೀ ನೆನೆಸಿಟ್ಟಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಹಿಟ್ಟು ಎಷ್ಟೊಂದು ಚೆನ್ನಾಗಿ ಉಬ್ಬು ಬಂದಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಪಾತ್ರೆಯಲ್ಲಿ ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ತೊಗೊಳ್ಳೋದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇಡ್ಲಿ ಹಿಟ್ಟನ್ನು ಗಟ್ಟಿಯಾಗಿ ತೊಗೋಬಾರ್ದು, ಸ್ವಲ್ಪ ನೀರನ್ನು ಹಾಕಬೇಕು ಇದಕ್ಕೆ. ನೀವು ಗಟ್ಟಿಯಾಗಿ ಹಿಟ್ಟನ್ನು ಮಾಡಿಕೊಂಡ್ರೆ ಇಡ್ಲಿ ಕೂಡ ಗಟ್ಟಿಯಾಗಿ ಬರುತ್ತೆ. ಸ್ವಲ್ಪ ತಿಳಿಯಾಗಿ ಮಾಡ್ಕೋಬೇಕು ಅಂದರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಇನ್ನೊಂದು ಕಡೆಗೆ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈ ಟೈಮಲ್ಲಿ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ನೀರನ್ನು ಬಿಸಿ ಮಾಡ್ತಾಯಿದ್ದೀನಿ. ಇಡ್ಲಿ ಪ್ಲೇಟಿಗೆ ನೀಟಾಗಿ ಎಲ್ಲ ಕಡೆಗೂ ಎಣ್ಣೆಯನ್ನು ಹಚ್ಚಿ, ಎಣ್ಣೆಯನ್ನು ಹಚ್ಚೋದಾದಮೇಲೆ ಹಿಟ್ಟನ್ನು ಹಾಕಿ ಇದಕ್ಕೆ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ, ಯಾಕೆಂದರೆ ಇಡ್ಲಿ ಉಬ್ಬಿ ಬರುತ್ತೆ, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಾನಿಲ್ಲಿ 2 ಪ್ಲೇಟ್ಗೆ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ. ಇಡ್ಲಿ ಹಿಟ್ಟನ್ನು ಹಾಕೋದಾದಮೇಲೆ ಇಡ್ಲಿ ಪಾತ್ರೆಯಲ್ಲಿ ನೀರು ತುಂಬ ಬಿಸಿಯಾಗಿರೋ ಟೈಮಲ್ಲಿ, ಈ ರೀತಿಯಾಗಿರೋ ಟೈಮಲ್ಲಿ ನಾವು ಇಡ್ಲಿ ಪ್ಲೇಟನ್ನು ಇದರಲ್ಲಿ ಇಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ 5 ನಿಮಿಷಗಳ ಕಾಲ ಹೈ ಫ್ಲೇಮಲ್ಲೇ ಇದನ್ನು ಬೇಯಿಸ್ತಾ ಇದ್ದೀನಿ. 5 ನಿಮಿಷ ಆಗಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡಿದ ಮೇಲೆ ಇಡ್ಲಿ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ.
ನಂತರ ಇಡ್ಲಿಯನ್ನು ಹೀಗೆ ಟಚ್ ಮಾಡಿ ನೋಡಿದ್ರೆ ಕೈಗೆ ಅಂಟದೇ ಇದ್ದರೆ ಇಡ್ಲಿ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಒಂದು ಸ್ಪೂನಿಂದ ಇಡ್ಲಿಯನ್ನು ತೆಗಿತಾ ಇದ್ದೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ, ಎಲ್ಲೂ ಅಂಟ್ಕೊಳ್ತಿಲ್ಲ, ಮತ್ತು ಅಷ್ಟೇ ಸಾಫ್ಟಾಗಿ ಕೂಡ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.